ಬೂಸ್ಟ್ ಮಾಡ್ದವ್ರೆ ನಮ್ಮ ಯೋಗೇಶ್ ಅವರು. ಬೂಸ್ಟ್.
ಫುಲ್ ಶಾಪಿಂಗ್ ಮಾಡಿದ್ದೀವಿ. ನಂದು ಬರೀ 1,500.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆ ಎದ್ವು. ಎದ್ದು ನೋಡಿದರೆ ನಮ್ಮ ಯೋಗೇಶ್ ಅಣ್ಣವರು ಫುಲ್ ಜ್ವರ ಬಂದ್ಬಿಟ್ಟೈತೆ ಅಂತವ್ರು. ನೋಡಿ ಎಷ್ಟೊಂದು ಎಷ್ಟು ಹೊತ್ಕೊಂಡ್ ಮನಿಕಂಡರ್ ಗೊತ್ತಾ ಬೆಡ್ಶೀಟ್ಗಳು. ನೋಡಿ ಒಂದೊಂದೇ ತೋರಿಸ್ತೀನಿ. 1, 2, 3, 4, 4 ಬೆಡ್ಶೀಟ್ ಹೊತ್ಕೊಂಡು ಒಳಗಡೆ ಒಂದು ಜರ್ಕಿನು ಎರಡು ಟೋಪಿ ಹಾಕೊಂಡು ಮನ್ಕೊಬಿಟ್ಟಾರ. ಏನೇನಾಗೈತೋ ನೋಡೋಕೆ ಇನ್ನೂ 3000 ಕಿಲೋಮೀಟ್ರ್ ಹೋಗ್ಬೇಕು. ಇವತ್ತೇನಾರು ಲೋಡ್ ಬಂದರೆ ಒಬ್ಬನೇ ಓಡಿಸ್ಬೇಕೇನಪ್ಪ.
ಇಲ್ಲಿ ಬಂದು ಆಚೆ ಕಡೆ ನೋಡ್ರಿ, ಟೀನು ಮಾಡಬೇಕು, ಅಡುಗೆನೂ ಮಾಡಬೇಕು, ಪಾತ್ರೆನೂ ತೊಳಿಬೇಕು.
ಹೌದಾ? ಒಂದು ನೀರು ಬಿಸಿನೀರಿಗೆ ಹೋಲಿ ಸುಳ್ಳಾದೈತೆ,
ನೋಡಿ ಚಳಿ ಆಗ್ತೈತೆ ಅಂತ ನೋಡಿ. ಹಾ
ಯಾರ ಕೆಲಸ ಏನು ಸಮಾಚಾರ?
ಹೇಳ್ಬೇಕು ಹೇಳ್ಬೇಕು. ನಾವು ರಾತ್ರಿ ಬಂದ್ವಿ, ನೀವು ನಮಗೆ ಮಾತಾಡ್ಸ್ಲೇ ಇಲ್ಲ ರಾತ್ರಿ ಬಂದಾಗ. ನಮ್ಮ ಯೋಗೇಶ್ ಅವರು ನಮಗೆ ಟೀ ಮಾಡ್ಕೊಡ್ತಾವ್ರೆ. ಇಲ್ಲಿ ಟೀ ಚೆನ್ನಾಗಿ ಸಿಗಲ್ಲ ಅಂತ. ನೋಡಿ ಏನ್ ಗುರು ಇದು, ನಮ್ಮ ಮೇಲೆ ಪ್ರೀತಿ ಅಷ್ಟೊಂದು ಯೋಗೇಶ್ ಅವ್ರಿಗೆ. ಇವನು ಅವನೇ ಅವನು ಏನಕ್ಕೂ ಲಾಯಕ್ಕಿಲ್ಲ ಅವನು, ಅವ್ನು ಸಿರಾದವನಂತ ಇವನು.
ಫ್ರೆಂಡ್ಸ್, ನನಗೆ ಬೆಳಗ್ಗೆ ಹುಷಾರಿರಲಿಲ್ಲ. ನಮ್ಮ ಮಮ್ಮಿನವ್ರು ಬಂದು ಎಬ್ಬಿಸಿದ್ರು. ರಾತ್ರಿ ಬಂದರು ಅವರು ಟೀ ಕಾಫಿ ಬೇಕು ಅಂತ ಹೇಳಿದ್ರು. ನಮ್ಮ ಗಾಡೀಲಿ ಸ್ವಲ್ಪ ಐಟಮ್ ತಂದಿದ್ದು, ಬೂಸ್ಟ್ ಎಲ್ಲ ಎಲ್ಲ ನಾನೇ ರೆಡಿ ಮಾಡ್ತಾಯಿದ್ದೀನಿ. ನಮ್ಮದು ಆ ಗಾಡಿ ಮತ್ತು ಈ ಗಾಡೀಲಿ ನಮ್ಮ ಸೈಫು ಮತ್ತು ನಮ್ಮ ಇನ್ನೊಂದು ಗಾಡಿಯವ್ರನ್ನ ನೀರು ಹಿಡ್ಕೊಂಬರಕ್ಕೆ ಕಳಿಸಿದ್ದೆ. ಯಾಕಂದರೆ ಬೆಳಗ್ಗೆ ಟಿಫನ್ ಮಾಡಿದ್ದು, ಹಂಗೆ ಊಟ ಮಾಡೋಣ ಅಂತ ಒಂದೇ ಸತಿ ನೀರೆಲ್ಲ ಹಿಡ್ಕೊಂಬಂದರು. ನೋಡಿ ಎಲ್ಲ ಸೈಡಿಗೆ ಹಾಕೊಂಡಿದ್ದೀವಿ ನಮ್ಮ ಗಾಡಿಗಳ್ನ.
Coffee coffee ಮಚಾ.
ಹೋಗಲ್ಲಿ ಸದಿಕ್ ಬಂತಾವ ಬನ್ ಬನ್.
ಸೈಫು ಬ್ಯಾ ಕಾಫಿ ಎತ್ಕೋತವ್ರೆ.
ಈಗೆಲ್ಲ ಊಟ ಮಾಡ್ತಾಯಿದ್ದೀವಿ. ನೆನ್ನೆದು ಸ್ವಲ್ಪ ಇದು ಪುಳಿಯೋಗರೆ ಗೊಜ್ಜಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಗೊಜ್ಜು ಹಾಕೊಂಡು ಅದನ್ನೇ ತಿಂತಾಯಿದ್ದೀವಿ ಎಲ್ರೂ. ನಮ್ಮ ಅಮ್ಮಿಂದೊಂದು ಪೌಂಚ್ ಇತ್ತು, ಅವ್ರು ಪೌಂಚ್ ಕೊಡೋಣ ಅಂತ ಬಂದು, ಮತ್ತು ಇಲ್ಲಿಂದ ಪೀರ್ಗಲ್ ಅಂತ ಐತೆ, ಅಲ್ಲಿ ಹಿಮ ಬೀಳ್ತಾ ಇರುತ್ತೆ, ಅದು ನೋಡೋಣ ಅಂತ ಹೋಗೋಣ ಅಂತೇಳಿ ಬಂದಿದ್ದೀವಿ. ಕಾರ್ ಮಾತಾಡೋಕೆ ಬಂದಿದ್ದೀವಿ. ಒಂದು ಕಾರ್ ಐತೆ, ನಮ್ಮ ಟ್ರಾನ್ಸ್ಪೋರ್ಟನ್ನು ಕೊಡ್ತಾನೆ. ಇನ್ನೊಂದು ಕಾರ್ ಬೇಕು ಅಂದರೆ ನಾವು 7 ಜನ ಇದ್ದೀವಲ್ಲ, 7-8 ಜನ ಇದ್ದೀವಿ, ಅದಕ್ಕೋಸ್ಕರ ಮಾತಾಡ್ತಾರೆ. ಇವಾಗ ನಮ್ಮ ಗಾಡಿ ಹತ್ರ ಬಂದು ಒಂಚೂರು ಫ್ರೆಶ್ ಅಪ್ ಆಗ್ಬಿಟ್ಟು ಕಾರ್ ಇಲ್ಲೇ ಬಂದೈತೆ.
ಖುಷಿ ಆಗ್ಬಿಟ್ಟವ್ರೆ. ಓಕೆ. ಅಲ್ಲ ಗುರು, ರೆಡಿ ಆಗಿಲ್ಲ ಅಂದ್ರೆ ಎಲ್ಲರೂ ಇನ್ನ ಮೇಕಪ್ ಮಾಡ್ಕೊಂತವ್ರೆ ನೋಡಿ. ಇವರು ಮಾಲೀಕರೆಲ್ಲ ಫುಲ್ಲು. ಓ ಬನ್ರಿ ಬೇಗ ಬೇಗ, ಕಾರನ್ ಪಾಪ ಕಾಯ್ತಾನೆ. ಇವ್ರು ನೋಡಿ ನಮ್ಮ ಮಮ್ಮಿಯವರು. ಬನ್ನಿ ಫ್ರೆಂಡ್ಸ್, ಹೊರಡೋಣ. ಪಾಪ ಕಾರವ್ರು ಎಷ್ಟು ಅಂತ ವೆಯ್ಟ್ ಮಾಡ್ತಾರೆ. ಇವಾಗ ಹೊರಟಿದ್ದೀವಿ ಕಾರಲ್ಲಿ, ನಮ್ಮ ಡ್ರೈವರ್ ಬರಲಿಲ್ಲ.
अभी फोटो मार बे इधर.
ನಾವು ಹೊರಟಿದ್ದೀವಿ ಇವಾಗ. ಡ್ರೈವರು
ಏ ಬಾಸ್, ನಾನು ಇನ್ನ ಬಂದಿಲ್ಲ ಬಾಸ್. Hi boss.
ನಾವು ಮೊನ್ನೆ ರೋಡ್ಗೆ ಹೋಗಿದ್ದು ಈ ರೋಡಲ್ಲಿ. ಈಗ ನೋಡಿ ಪೀರ್ಗಳು ಇನ್ನೊಂದು 40 ಕಿಲೋಮೀಟರ್ ಇದೆ. ಒಟ್ಟಲ್ಲ ನಮ್ಮ ಅಣ್ಣವರು AC ಹಾಕೋರೆ.
ಮ್ಯಾಟ್ ಲಗಾನ Yogesh ಭಾಯ್.
ಅವರು ಗ್ಲೌಸ್ ತಾನ ಅಂತ ನಿಲ್ಸಿದೀವಿ. ಎಲ್ಲ ಅವರು ಯಾರು ಬರೋದು? ಓಯ್ ಬನ್ನಿ ತಣನ.
ಆಯ್ತಾ ನಡಿ.
ಆಯಾ ಇಲ್ವಾ ಅವ್ನು ನಿಲ್ಸಿ ಪಾಪ ಅಣ್ಣ. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಆ ರೋಡ್ ನೋಡಿ ಯಾವ ಥರ ಇದೆ, ಒಂಥರ ಫುಲ್ಲು ಚಳಿ ಚಳಿ ಆಗ್ತಾಯಿದೆ ಇಲ್ಲೇನೆ. ಮುಂದೆ ಯಾವ ಥರ ಇರುತ್ತೆ ಏನೋ ಗೊತ್ತಿಲ್ಲ. ನೋಡಿ ಗಾಡಿಗಳು ಯಾವ ಓಡಾಡ್ತಿಲ್ಲ, ನಾವೇ ಹೋಗ್ತಾ ಇರೋದು. ನೋಡಿ ಅಲ್ಲಲ್ಲಿ ಕಲ್ಲುಗಳೆಲ್ಲ ಬಿದ್ದಿದ್ದಾವೆ ರೋಡ್ ಸೈಡಲ್ಲಿ. ಇನ್ನು ಮುಂದೆ ಭಯಾನಕ ಅಂತ ಹೇಳ್ತಿದ್ದಾನೆ ನೋಡಿ. ಫುಲ್ ಟರ್ನಿಂಗ್ಗಳು, ಘಾಟ್ ಸೆಕ್ಷನ್ಗಳು ನೋಡಿ, ಕಲ್ಲುಗಳೆಲ್ಲ ಹೆಂಗೆ ಬಿದ್ದಿದ್ದಾವೆ. ಒಟ್ಟಲ್ಲಿ ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ. ಅಲ್ಲಿ ಮುಂದೆ ಹೆಂಗೋ ಅಂತ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಇವಾಗ ಒಂದು ಇದೆ ಪಾರ್ಕಿಂಗು. ಏನು ಅಷ್ಟೊಂದು ಇಲ್ಲಿ ಟೂರಿಸಮ್ ಪ್ಲೇಸ್ ಏನಿಲ್ಲ. ಏನಂದರೆ ಸ್ವಲ್ಪ ಚಳಿ ಚಳಿ ಆಯ್ತೈತೆ.
ಕ್ಯಾ ಬೋಲ್ ರಹಾ ಹೈ?
ಹಾಂ, ಫೈನಲಿ ಬಂದು ಇಲ್ಲಿಗೆ. ನಮ್ಮ ಬೈ ಫುಲ್ಲು ಗರಂ ಆಗ್ಬಿಟ್ಟವ್ರೆ. ರಾಜ ಬೈ, ಇದು ಗುರು, ಫಸ್ಟ್ ಏನೋ ಒಂದು ತಿನ್ನೋದೇನೋ ತಾಣ ನಡೀರಿ. ಹಾಂ, ಏನೋ ತಾಣ ನಡೀರಿ, ತಿನ್ನೋವೆಲ್ಲ ಸ್ನ್ಯಾಕ್ಸ್ಗಳು.
ಹಾಂ, ಬನ್ನಿ.
ಹಾಂ ಹಾಂ, ಗಟ್ಟಿ ಆಗ್ಬಿಟ್ಟೈತೆ ಕಡು.
ಹೆಂಗ ಒಳ್ಳೆ ಬೆಂಡಿದ್ದಂಗೆ ಐತಲ್ಲ ಮಜಾ.
ಐಸ್.
ಒಂದು ಫೋಟೋ ತೆಗಿ
ನಮ್ಮ ಮೇಲೆ ಒಂದ್ ಬಾಗುರು.
ಗುರು. ಆ್ಯಂಗಲ್ ತರ್ಬೇಕಾಯ್ತು, ಮರ್ತು ಬಂದಿದ್ದೀವಿ. ಸಿಕ್ಕಾಪಟ್ಟೆ ಚಳಿ. ಇನ್ನು ಎಲ್ಲಿಗೆ ಹೋಗ್ಬೇಕು ನಾವು? ಮ್ಯಾಲ್ಗೆ ಹೋಗ್ಬೇಕು.
ಚಳಿ ಸರ್ಗಣಾಗ ಐತಲ್ಲ, ಎಲ್ಲ ಬೆಳ್ಳ ಆಗ್ತೈತೆ.
ಗುರು ದೇವರನ್ನೇ ಮ್ಯಾಗಡೆ ಹೋಗ್ಬಿಟ್ಟು ಉಸಿರಾಡಕ್ ಹೋಯ್ತಿಲ್ಲ. ಮತ್ತೆ ಅಲ್ಲಿಂದ ನಡ್ಕೊಂಬರ್ಕೊಂಡೆ ನಮ್ಮ ಕೈಲಿ ಅಷ್ಟೊಂದು ಉಸಿರಾಡಕತ್ತಂದ್ರೆ ಉಸಿರು ಆಡಕತ್ತೆ. ಯಾಕಂದ್ರೆ ಫುಲ್ ಮ್ಯಾಲಿದ್ದೀವಲ್ಲ,
ಕೋಲ್ಡು.
ಹೆವಿ ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ತೈತೆ ನೋಡಿ.
ಆ ಕಡೆ ಸಖತ್ತಾಗಿ.
ಅಲ್ಲಿಂದ ಬರೋಸತ್ತೆ ನಮ್ಮ ಕೈಲಿ ಆಗಲಿಲ್ಲ. ಕೂತ್ಕೊಂಡು ಅಮ್ಮೀನು ದೇವರಣ್ಣ ಒಂದ್ಸತಿ ಬರ್ಲಾಕ ಅಂತ ಆಸೆ, ಒಂದ್ಸತಿ ನೋಡ್ಬೇಕಂತ ಆಸೆ, ನೋಡಿದ್ರೆ ದೇವರನ್ನೇ ಆಗಲ್ಲ. ಓನಾ ಗುರು, ನಮ್ಮವರೆಲ್ಲ ಪರದಾಡ್ತಾರೆ ವಿಡಿಯೋ ಮಾಡಕ್ಕೆ. ಓಯ್ ಮಲ್ಲಿಕ್, ಏನ್ ಸಮಾಚಾರ?
ಭಾಳ ಚಳಿ ಆಗ್ತಾ ಇದೆ.
ಚಳಿ ಆದ್ರೆ ತಗೋ ಮನಿಕೊಂಡು ನಡಿ.
ಯಾವ
ಗುರು ಈಗೆಲ್ಲ ಮುಗ್ಸ್ಕೊಂಡು ಹೋಯ್ತಾ ಇದೀವಿ. ದೇವರನ್ನ ಕೈ ಅಂತ ಆಡ್ಸಕ್ಕಾಯ್ತಲ್ಲ ನೋಡಿ. ಓಯ್ ಬನ್ರಿ ಹೋನ ನೋಡಿ, ಹೋಯ್ತಾ ಇದೀವಿ. ಸೊ
ಅವನಿಗೆ
ಇದು ವಿಡಿಯೋ ಮಾಡ್ತಾ ಹಂಗೆ ನಾವು ಬರೋದು. ಅಣ್ಣ ಅಣ್ಣ ಸರಿ ನಡಿ.
ನಾನ್ ಬಿದ್ದಿದ್ರೆ ಎಲ್ಲಾರು ಬೀಳ್ತಾವ್ರೆ ಪದೇ ಪದೇ ಇರೋ.
ಹಾಕೊಂಡು.
ಗುರು ಫೈನಲಿ ಎಲ್ಲ ಬಂದು ಈಗ ಹೊರಡಬೇಕು. ಚಳಿಲಂತೂ ಇರೋಕ್ಕಾಗ್ತಿಲ್ಲ ನಮ್ಮ ಕೈಯಲ್ಲಿ. ಅಂದರೆ ಏನು ಐಟಮ್ಗಳು ತಂದಿಲ್ಲ ನಾವು. ಜರ್ಕಿನು ಮಾಮೂಲಿ ಜರ್ಕಿನ್ ತಗೊಂಬಂದಿದ್ದೀವಿ. ಎಲ್ಲನೂ ಕರಿತಾ ಇದ್ದೀವಿ ಒಬ್ಬೊಬ್ರನ್ನೇ. ನಿಧಾನಕ್ಕೆ ಬರ್ತಾಯಿದ್ದಾರೆ. ಇಲ್ಲೇ ಒಂದು ಟೀ ಕುಡ್ದು ಚೂರು ಏನಾನ ತಿನ್ಕೊಂಡು ಲೈಟಾಗಿ ಹೊರಡಬೇಕು. ನೋಡಿ, ನಮ್ಮವನು ಕಾರಲ್ಲಿ ಕೂತ್ಕೊಂಡ್ಬಿಟ್ಟು ಅವ್ನು ಬರಲೇ ಇಲ್ಲ ಅವನು ಕಾರೋನು.
ಏನ್ ತಗೋ?
ಬಿಸಿಗೆ ಟೀ ಕುಡಿತಾ ಇದೀವಿ. ನಮ್ಮ ಅಣ್ಣನವ್ರು ಆಮ್ಲೆಟ್ ತರ್ಸ್ಕೊಂಡವ್ರೆ.
ಅಯ್ಯೋ, ಬೆಳ್ಳೆ ಆಗ್ತಾ ಇಲ್ಲ ಕಣೋ ಇದ್ರೊಳಗೆ. ಯಾವ ತಿರುಗಿಸಮಕ್ ಆಗ್ತಾ ಇಲ್ಲ ನನ್ ಕೈಲಿ.
ಆಮೇಲೆ ನೋಡೋ ಗುರು, ಈಗ ಹೊರಟಿದೀವಿ. ಇನ್ನು ಗ್ಲಾಸ್ ಮಾತ್ರ ಇಳ್ಸೋಕ್ ಹೋಗಲ್ಲ, AC ಹಾಕೊಂಡು. ನಮ್ಮ ಬಾಯಿಗೆ ಒಂದು ಸ್ಲೈಸ್ ತಂದು ಕೊಟ್ಟಿದ್ದೀವಿ. ಅಚ್ಚಾಯ್. ಡೇಟ್ ನೀ.
ಡೇಟ್ ಇದ್ದರಿಯೇ ಏನು ಕಾಣ್ತಾನೆ ಇಲ್ಲ ಗುರು ಇದು. ಗುರು.
ಹಾಂ.
20 ಇದು.
ಡೇಟ್ ಏನೋ ಐತೆ. ಹಾಕಿದ್ದೀವಿ ಗಾಡಿನ. ಯಾಕಪ್ಪ ಅಂದರೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇತ್ತು, ಅದಕ್ಕೋಸ್ಕರ ನಿಲ್ಸಿದ್ದೀವಿ.
ಫ್ರೆಂಡ್ಸ್, ಇದು ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ ಈಗ. ನಮ್ಮ ಬಾಯಿ ಏನೋ ಹೇಳ್ತಿದ್ದಾರೆ, ಅರ್ಥ ಆಯ್ತಿಲ್ಲ ನಮಗೆ. ಅವರು ಡ್ರೈವರ್ ಅಂತೆ, ಏನೇನೋ ಹೇಳ್ತಿದ್ದಾರೆ ನೋಡಿ. ನಮ್ಮ ಬಾಯಿ ಫುಲ್ಲು ಫ್ರೆಂಡ್ಲಿ ಆಗಿಬಿಟ್ಟಿದ್ದಾರೆ. ನೆಕ್ಸ್ಟ್ ಟ್ರಿಪ್ ಲಡಾಖ್ ಹೋಗೋಣ ಅಂತ ಹೇಳ್ತಾ ಇದ್ದೀವಿ. ಟೀಕೆ ಬನ್ನಿ ಅಂತ ಹೇಳಿದ್ರು.
ಗುರು, ಎಲ್ಲ ಜರ್ಕಿನ್ ಅಂತ ಇದ್ದೀವಿ. ನೋಡಿ, ನಾನು ತಗೊಂಡಿದ್ದೀನಿ ನೋಡಿ. ಎಲ್ಲ ಒಂದೇ ಥರ ತಗೊಂಡಿದ್ದೀವಿ. ಹಾಂ, ಹೇಗೆ?
ಸೈಕ್ ಐತೆ.
ಸೈಕನ ಗಲೀಜಾಗೋದು ಇದು.
ಗಲೀಜಾಗ್ಲಿ, ಏನೋ ನಾವೇನು ಗಾಡಿಗೆ ಹಾಕೊಂಬತ್ತೀವ?
ಇನ್ನೇನು.
ನಾನು ಅಲ್ಲೇ ಊರಲ್ಲಿ ಗಾಡಿಯಲ್ಲಿ ಎಲ್ಲಾದ್ರೂ ಹೋದ್ರೆ ಅಷ್ಟೇ ಬೈಕಲ್ಲಿ.
ಗುರು, ಫೈನಲಿ ಇವಾಗ ಬಂದು ಸ್ವಲ್ಪ ಫುಲ್ಲು ಏನೋ ಹೇಳ್ತಾರಲ್ಲ, ಫುಲ್ ಎಲ್ಲ ಇದು ಮಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಬಂದು ಎಲ್ಲ ಒಂದು 15,000 ಶಾಪಿಂಗ್ ಮಾಡಿದ್ದೀವಿ. ಗಗನ
ಮೇರಿ ಮೇರಿ ಮೇರಿ.
ಬೈ. अच्छा हो गया, नेक्स्ट टाइम कॉल करेगा.
आपका नाम?
शाकिर।
शाकिर। शाकिर भाई से मिलके बहुत अच्छा लगा और हमारे को हम लोग उनको बहुत वेट करे, सॉरी भैया।
ಇವ್ರ ಜೊತೆ ಹೋಗೋದ್ರಿಂದ ಮಾತ್ರ ಖುಷಿ ಆಯ್ತು.
ठीक है, कोई बात नहीं।
ಎಷ್ಟು ಗುರು, ಫುಲ್ ಶಾಪಿಂಗ್ ಮಾಡಿದ್ದೀವಿ. ನಂದು ಬರೀ 1,500. ನಮ್ಮ ಇವರು
10,000 ರೂಪಾಯಿ ಮಾಡಿದ್ದಾರೆ.
10,000 ವ್ಯವಹಾರ ಮಾಡೋರೆ. ಗಗನಂದು 1,500 ಆಯ್ತು. ಇವ್ರದ್ದು 5,000 ರೂಪಾಯಿ ವ್ಯಾಪಾರ ಮಾಡೋದು.
250.
ಇದು 500 ರೂಪಾಯಿ.
ಇನ್ನು ಇವರು ಎಲ್ಲೋದ್ರು ಹಂಗೇನೆ ಇವರು. ಯಾರು ಕೇಳ್ರು 500,000.
ಸಿಗೋದು ಹೆಂಗ್ ಮಾಡ್ತಾರೆ ಇವರು?
ಖುಷಿ ನೀನು ಒಬ್ನೇ ಕೊಡೋದು, ನಾವು ಕೊಡ್ತೀವಿ. ನೀನು ಆಫ್ ಮಾಡ್ಬಿಟ್ಟಾ?
ನಮ್ದು ಅಲ್ಲಿ ತಗೋರಲ್ಲ.
ನೋಡಿ, ಇವರು ಎಷ್ಟು, ಇವ್ರದ್ದು 200 ರೂಪಾಯಿ ಅಷ್ಟೇ ಕೆಲಸ. ಈಗ ಬನ್ನಿ, ಊಟ ಗೀಟ ಮಾಡ್ಕೊಂಡು ಮಲ್ಕೊಳ್ಳೋಣ. ಹಾಂ.
ಊಟ ಮಾಡ್ತಾ ಇದೀವಿ. ಇಲ್ಲಿ ಅಡುಗೆ ಮಾಡ್ತವ್ರೆ. ಇಲ್ಲಿ ಊಟದ ವ್ಯವಸ್ಥೆ, ಇಲ್ಲಿ ಸ್ನ್ಯಾಕ್ಸಿನ ವ್ಯವಸ್ಥೆ. ನಮ್ಮ ಯೋಗೇಶ್ವರಿಂದ ಸ್ನ್ಯಾಕ್ಸು, ನಮ್ಮ ಗಗನಿಂದ ಊಟದ ವ್ಯವಸ್ಥೆ ನೋಡಿ.
ಸರಿ ಫ್ರೆಂಡ್ಸ್, ನಾವು ಊಟ ಮಾಡಿ ಮಲಿಕಂತೀವಿ, ನೀವು ಊಟ ಮಾಡಿ ಮಲಿಕೊಳ್ಳಿ. ಬೆಳಗ್ಗೆ ಸಿಗೋಣ ಫ್ರೆಂಡ್ಸ್, ಎಲ್ರಿಗೂ ಬಾಯ್.